ಬೆಳಗಾವಿಯಲ್ಲಿ ಅಪ್ರಾಪ್ತೆ ಬಾಲಕಿ ಮೇಲೆ ಅತ್ಯಾಚಾರ ನಡೆದಿರುವ ಗಂಭೀರ ಆರೋಪ ಕೇಳಿ ಬಂದಿದೆ. ಇನ್ನು ಮೇಕಳಿ ಗ್ರಾಮ ಮಠದ ಕಾಮುಕ ಸ್ವಾಮೀಜಿ ಅಂಧರಾಗಿರೋದ್ರ ಕುರಿತು ಕೂಡ ಮಾಹಿತಿ ಲಭ್ಯವಾಗಿರುವಂಥದ್ದು. ಲೋಕೇಶ್ವರ ಸ್ವಾಮಿ ಮೇಲೆ ಪೋಕ್ಸೋ ಪ್ರಕರಣ ದಾಖಲಾಗಿದೆ. ಬೆಳಗಾವಿಯ ರಾಯಬಾಗ ತಾಲೂಕಿನ ಮೇಕಳಿ ಗ್ರಾಮದ ಮಠದ ಕಾಮುಕ ಸ್ವಾಮೀಜಿ ಈಗ ಪೊಲೀಸರ ಅತಿಥಿಯಾಗಿದ್ದಾರೆ. ಮೂಡಲಗಿ ತಾಲೂಕಿನ ಅಪ್ರಾಪ್ತೆಯಿಂದ ಈ ಒಂದು ಗಂಭೀರ ಆರೋಪ ಕೇಳಿ ಬಂದಿರುವಂಥದ್ದು. ರಾಯಚೂರಿನ ಲಾಡ್ಜ್ ಒಂದರಲ್ಲಿ ಅತ್ಯಾಚಾರ ಎಸಗಿರುವ ಆರೋಪ ಕೇಳಿ ಬಂದಿದೆ. ಅಪ್ರಾಪ್ತ ಬಾಲಕಿ ಮೇಲೆ ಕಾಮುಕ ಸ್ವಾಮೀಜಿ ನಿರಂತರವಾಗಿ ಅತ್ಯಾಚಾರ ಎಸಗಿರುವ ಗಂಭೀರ ಆರೋಪ ಇಲ್ಲಿ ಬಾಲಕಿ ಮಾಡಿರುವಂಥದ್ದು. ಬೆಳಗಾವಿ ಜಿಲ್ಲೆಯ ರಾಯಬಾಗ ತಾಲೂಕಿನ ಮೇಕಳಿ ಗ್ರಾಮದ ಮಠದ ಒಂದರ ಲೋಕೇಶ್ವರ ಸ್ವಾಮೀಜಿ ಮೇಲೆ ಈಗ ಪೋಕ್ಸೋ ಪ್ರಕರಣ ಕೂಡ ದಾಖಲಾಗಿದೆ. ಲೋಕೇಶ್ವರ ಸ್ವಾಮೀಜಿ ಮೇಲೆ ಅಪ್ರಾಪ್ತ ಬಾಲಕಿ ಗಂಭೀರ ಆರೋಪವನ್ನ ಮಾಡಿದ್ದಾರೆ. ಲೋಕೇಶ್ವರ ಸ್ವಾಮೀಜಿ ಮೇಲೆ ಹೀಗಾಗಿ ಪೋಕ್ಸೋ ಪ್ರಕರಣ ದಾಖಲಾಗಿದ್ದು, ಸದ್ಯ ಈಗ ಲೋಕೇಶ್ವರ ಸ್ವಾಮೀಜಿಯನ್ನ ಪೊಲೀಸರು ಬಂಧಿಸಿದ್ದಾರೆ ಅನ್ನೋದರ ಕುರಿತು ಕೂಡ ಮಾಹಿತಿ ಲಭ್ಯವಾಗಿರುವಂಥದ್ದು. ಮನೆಗೆ ಹೊರಟ ಬಾಲಕಿಯನ್ನ ಕಾರಲ್ಲಿ ಕರೆದುಕೊಂಡು ಹೋಗಿದ್ದ ಸ್ವಾಮೀಜಿ ಅನ್ನೋದ್ರ ಕುರಿತು ಮಾಹಿತಿ ಲಭ್ಯವಾಗಿದೆ. ಇನ್ನು ಕುಟುಂಬಕ್ಕೆ ಪರಿಚಯಸ್ಥ ಸ್ವಾಮೀಜಿ ಅಂತ ಬಾಲಕಿ ಕೂಡ, ಅಂದ್ರೆ ನಮ್ಮ ಮನೆಗೆ ಬರ್ತಾ ಇರ್ತಾರೆ, ನಮಗೆ ಗೊತ್ತಿರೋರೆ, ನಮ್ಮ ಫ್ಯಾಮಿಲಿಗೂ ಕೂಡ ಇವರು ಗೊತ್ತು ಅಂತ ಹೇಳಿ ಏನೋ ಕರೆದ್ರು ಅಂತ ಬಾಲಕಿ ಕೂಡ ಕಾರನ್ನ ಹತ್ಕೊಂಡ್ಲಂತೆ. ಅಂದ್ರೆ ನಿಮ್ಮ ಮನೆಗೇನೆ ಹೋಗ್ತಾ ಇದ್ದೇನೆ, ಬಾ ಡ್ರಾಪ್ ಮಾಡ್ತೀನಿ ಅಂತ ಕಾಮುಕ ಸ್ವಾಮೀಜಿ ಹೇಳಿರೋದಾಗಿ ಮಾಹಿತಿ ಲಭ್ಯವಾಗಿದೆ. ಇನ್ನು ಇತ್ತ ಕಾರ್ ಹತ್ತಿ ಹೋದಂತಹ ಸಂದರ್ಭದಲ್ಲಿ ಬಾಲಕಿಯ ಮನೆ ಬಂದರೂ ಕೂಡ ಕಾರನ್ನ ನಿಲ್ಲಿಸದೆ ಬೆಳಗಾವಿ ಜಿಲ್ಲೆಯಿಂದ ಬಾಗಲಕೋಟೆ ಮೂಲಕ ರಾಯಚೂರಿನತ್ತ ಪ್ರಯಾಣ ಬೆಳೆಸಿದ ಸ್ವಾಮೀಜಿ ರಾಯಚೂರು ಮತ್ತು ಬಾಗಲಕೋಟೆ ನಗರಗಳಲ್ಲಿ ಒತ್ತಾಯಪೂರ್ವಕವಾಗಿ ಬಾಲಕಿ ಮೇಲೆ ಅತ್ಯಾಚಾರ ಎಸೆಯಲಾಗಿದೆ ಅನ್ನೋದರ ಕುರಿತು ಮಾಹಿತಿ ಸಿಕ್ಕಿರುವಂಥದ್ದು. ಅಲ್ಲಿಂದ ಮಹಾಲಿಂಗಪುರ ಬಸ್ ನಿಲ್ದಾಣದಲ್ಲಿ ಬಾಲಕಿಯನ್ನ ಬಿಟ್ಟು ಈ ಸ್ವಾಮೀಜಿ ಹೋಗಿದ್ದಾರೆ. ಈ ವಿಷಯ ಯಾರಿಗೂ ಹೇಳ್ಕೂಡ್ದು, ಹೇಳಿದ್ರೆ ನಿನ್ನನ್ನ ಜೀವ ಸಮೇತ ಉಳಿಸಲ್ಲ ಅಂತ ಇಲ್ಲಿ ಸ್ವಾಮೀಜಿ ಬೆದರಿಕೆ ಕೂಡ ಹಾಕ್ದ ಅಂತ ಬಾಲಕಿ ಹೇಳಿರುವಂಥದ್ದು. ಘಟನೆ ನೊಂದು, ಅಂದ್ರೆ ಘಟನೆಯ ಕುರಿತಾಗಿ ಮನನೊಂದು ಬಾಲಕಿ ಕೊನೆಗೆ ಕುಟುಂಬಸ್ಥರಿಗೆ ಮಾಹಿತಿಯನ್ನ ಕೊಟ್ಟಿದ್ದಾಳೆ. ಕೂಡಲೇ ಬಾಲಕಿ ಪೋಷಕರು ಮೂಡಲಗಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣವನ್ನ ದಾಖಲಿಸ್ತಾರೆ. ಪೋಕ್ಸೋ ಪ್ರಕರಣವನ್ನ ದಾಖಲಿಸಿಕೊಂಡ ಪೊಲೀಸರು ಇತ್ತ ಘಟನೆಯ ಮಾಹಿತಿಯನ್ನ ಬೆನ್ನಟ್ಟಿದ್ರು. ಪ್ರಕರಣ ದಾಖಲಾದ ಬೆನ್ನಲ್ಲೇ ಸ್ವಾಮೀಜಿಯನ್ನ ಬಂಧಿಸಿ ಈಗ ಜೈಲು ಸೇರಿಸಿದ್ದಾರೆ ಪೊಲೀಸರು.
ಈ ಕುರಿತು ಇನ್ನೂ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಶ್ರೀಧರ್. ಶ್ರೀಧರ್, ಮೇಕಳಿ ಗ್ರಾಮ ಮಠದ ಸ್ವಾಮೀಜಿ ಮೇಲೆ ಅತ್ಯಾಚಾರ ಎಸಗಿರುವ ಗಂಭೀರ ಆರೋಪ ಕೇಳಿ ಬಂದಿದೆ. ಈಗಾಗಲೇ ಪೊಲೀಸರು ಸ್ವಾಮೀಜಿಯನ್ನ ಬಂಧಿಸಿದ್ದಾರೆ ಅನ್ನೋದರ ಕುರಿತು ಕೂಡ ಮಾಹಿತಿ ಲಭ್ಯವಾಗಿರುವಂಥದ್ದು. ಈಗ ಬಂಧಿಸಿ ವಿಚಾರಣೆಯನ್ನ ಕೈಗೆತ್ತಿಕೊಂಡಿದ್ದಾರಾ? ಸದ್ಯದ ಅಪ್ಡೇಟ್ ಏನಿದೆ? ಬಾಲಕಿಯ ಪರಿಸ್ಥಿತಿ ಯಾವ ರೀತಿ ಇದೆ? Overall details.
ಖಂಡಿತ ಮಧು, ಏನಂತಂದ್ರೆ ಏನು ಇವರು ಲೋಕೇಶ್ವರ ಸ್ವಾಮೀಜಿ ಅಂತೇಳಿ ಈಗಾಗಲೇ ಏನು ಬೆಳಗಾವಿ ಜಿಲ್ಲೆಯ ಒಂದು ರಾಯಬಾಗ ತಾಲೂಕಿನ ಮೇಕಳಿ ಗ್ರಾಮದಲ್ಲಿ ಏನಂತಂದ್ರೆ ಒಂದು ಮಠವನ್ನ ಮಾಡಿ ಒಂದು ಜನರಿಗೆ ವಂಚನೆಯನ್ನ ಮಾಡ್ತಿರ್ತಾರೆ ಅಂತ ಹೇಳ್ಬೋದು. ಜೊತೆಗೆ ಏನು ಇವರು ಏನು ಇನ್ನೊಂದು ಏನಂತಂದ್ರೆ ದೇವರ ಹೆಸರಿನಲ್ಲಿ ಒಂದು ದಂಧೆಯಾಗಿ ಒಂದು ಆ ಅಂದಾಬ ನಡೆಸ್ತಿದ್ದಾರೆ ಅಂತ ಹೇಳಿ ಕೇಳಿ ಬರ್ತಕ್ಕಂತ ಮಾಹಿತಿಗಳು ಲಭ್ಯ ಆಗಿರ್ತಕ್ಕಂಥ. ಮತ್ತೆ ಜೊತೆಗೆ ಇವರು ಈಗಾಗಲೇ ಏನಂತಂದ್ರೆ ಒಂದು ಮೂಡಲಗಿ ಪಟ್ಟಣದಲ್ಲಿ ಏನೋ ಒಂದು ಅಪ್ರಾಪ್ತೆಯ ಬಾಲಕಿಯನ್ನು ನಿಮ್ಮ ಮನೆಯವರು ನನಗೆ ಪರಿಚಯ ಇದ್ದಾರೆ, ನಿಮ್ಮ ಮನೆಗೆ ಹೋಗಿ ಬಿಡುತ್ತೇನೆ ಅಂತೇಳಿ ಒಂದು ಕಾರ್ನಲ್ಲಿ ಕುಣಿಸ್ಕೊಂಡು ಏನಂತಂದ್ರೆ ಒಂದು ಅತ್ಯಾಚಾರ ಎಸಗಿರುವ ಆರೋಪ ಈಗಾಗಲೇ ಕಂಡು ಬರ್ತಕ್ಕಂಥದ್ದು. ಮತ್ತೆ ಜೊತೆಗೆ ಇದಷ್ಟೇ ಅಲ್ಲದೆ ಏನಂತಂದ್ರೆ ಒಂದು ರಾಯಚೂರಿನಲ್ಲಿ ಕೂಡ ಒಂದು ಲಾಡ್ಜ್ ಒಂದರಲ್ಲಿ ಕೂಡ ಏನು ಈ ಸ್ವಾಮೀಜಿಯ ಒಂದು ಆ ಒಂದು ಅಂದರ ದರ್ಬಾರ್ ಅಂತ ಹೇಳಿ ಈಗಾಗಲೇ ಒಂದು ಅಲ್ಲಿಯೂ ಕೂಡ ಅತ್ಯಾಚಾರ ಎಸಗಿರುವ ಆರೋಪಗಳು ಕೂಡ ಈಗಾಗಲೇ ಒಂದು ಕೇಳಿ ಬರ್ತಾ ಇರುವಂತದ್ದು. ಈ ಜೊತೆಗೆ ಏನು ಎಲ್ಲವನ್ನ ಗಮನಿಸಬೇಕಾದ್ರೆ ಏನು ಎಲ್ಲೋ ಒಂದ್ ಕಡೆ ಸ್ವಾಮೀಜಿ ಏನಂತಂದ್ರೆ ಒಂದು ದೇವರ ಹೆಸರಲ್ಲಿ ಒಂದು ಮುಖ್ಯ ದಂಧೆಯಾಗಿ ಈ ದಂಧೆಯನ್ನ ಮಾಡ್ತಿದ್ದ ಅಂತ ಹೇಳಿ ಈಗಾಗಲೇ ಏನು ಅಲ್ಲಿ ಗ್ರಾಮದಲ್ಲಿ ಕೂಡ ಈಗಾಗಲೇ ಜನರು ಕೂಡ ಆರೋಪವನ್ನ ಮಾಡ್ತಿರ್ತಕ್ಕಂಥದ್ದು. ಜೊತೆಗೆ ಏನು ಈ ಸ್ವಾಮೀಜಿಯನ್ನ ಏನು ಅಂತಂದ್ರೆ ಈ ಏನು ಬಾಲಕಿ ಏನು ಅತ್ಯಾಚಾರ ಎಸಗಿದಾನಲ್ಲ ಈ ಸ್ವಾಮೀಜಿ, ಆ ಬಾಲಕಿ ಏನಂತಂದ್ರೆ ಒಂದು ಅವರ ಮನೆಯಲ್ಲಿ ಏನಂತಂದ್ರೆ ಏನಿಲ್ಲ ಇಂಥ ಸ್ವಾಮೀಜಿ ಅವರು ನನ್ನ ಮನೆಗೆ ಕರ್ಕೊಂಡು ಬರ್ತಾ ಇದ್ರು, ಅಂತ ಸಂದರ್ಭದಲ್ಲಿ ಅತ್ಯಾಚಾರ ಈ ರೀತಿ ಮಾಡಿದಾನೆ ಅಂತ ಹೇಳಿ ಮನೆಯಲ್ಲಿ ನೊಂದ ಒಂದು ಬಾಲಕಿ ಮನೆಯಲ್ಲಿ ಕೂಡ ಈಗಾಗಲೇ ಹೇಳಿದ ನಂತರ ಏನು ಅವರು ಕೂಡಲೇ ಏನಂತಂದ್ರೆ ಒಂದು ಪೊಲೀಸ್ ಸ್ಟೇಷನ್ಗೆ ಹೋಗಿ ಒಂದು ಕೇಸನ್ನ ದಾಖಲು ಮಾಡ್ತಾರೆ. ಆ ಕೇಸ್ ದಾಖಲು ಮಾಡಿ ಪೊಲೀಸರು ಏನಂತಂದ್ರೆ ಆ ಪ್ರಕರಣ ಮೇಲೆ ಬೆನ್ನತ್ತಿ ಏನಂತಂದ್ರೆ ಸ್ವಾಮೀಜಿಯನ್ನ ವಿಚಾರಣೆಗೆ ಒಳಪಟ್ಟು ಆ ಸ್ವಾಮೀಜಿ ವಿಚಾರಣೆ ಮಾಡಿದಾಗ ಏನಂತಂದ್ರೆ ರಾಯಚೂರಿನಲ್ಲಿ ಕೂಡ ಈ ಘಟನೆ ಕಳೆದ ಬಾರಿ ನಡೆದು ಬಂದಿತ್ತು. ಎಲ್ಲ ಘಟನೆಗಳು ಕೂಡ ಈಗಾಗಲೇ ಒಂದು ವಿಚಾರಣೆ ವೇಳೆ ಒಂದು ಏನಂತಂದ್ರೆ ಮೇಲ್ನೋಟಕ್ಕೆ ಕಂಡು ಬಂದಾಗ ಈಗ ಇವರ ಮೇಲೆ ಒಂದು ಪೋಕ್ಸೋ ಕೇಸನ್ನ ಕೂಡ ದಾಖಲು ಮಾಡಿರ್ತಕ್ಕಂಥದ್ದು ಅಂತ ಹೇಳ್ಬೋದು ಎಂಬುದು.
ಶ್ರೀಧರ್, ಆ ಸ್ವಾಮೀಜಿ ಆ ಭಾಗದಲ್ಲಿ ಎಷ್ಟು ವರ್ಷಗಳಿಂದ ಮಠವನ್ನ ನಡೆಸ್ತಾ ಇದ್ರು? ಪ್ರತಿನಿತ್ಯ ಅಲ್ಲಿನ ಜನರು ಮಠಕ್ಕೆ ಹೋಗ್ತಾ ಇದ್ರ? ಅಲ್ಲಿನ ಜನರಿಗೆ ಸ್ವಾಮೀಜಿ ಮೇಲೆ ಯಾವ ರೀತಿ ಅಭಿಪ್ರಾಯ ಇದೆ? ಈ ಹಿಂದೆ ಏನಾದ್ರೂ ಈ ರೀತಿ ಕೃತ್ಯ ನಡೆಸಿರುವ ಆರೋಪ ಕೇಳಿ ಬಂದಿದ್ಯಾ ಅಂತ?
ಖಂಡಿತ ಮಧು, ಏನಂತಂದ್ರೆ ಇವರು ಕಳೆದ ಒಂದು ಐದು ಐದು ಆರು ವರ್ಷಗಳಿಂದ ಏನಂತಂದ್ರೆ ರೀಸೆಂಟ್ ಆಗಿ ಒಂದು ಮಠವನ್ನ ಕಟ್ಟಿ ಒಂದು ಸ್ವಾಮೀಜಿಯವರು ಅಲ್ಲಿ ಒಂದು ಭಕ್ತಾದಿಗಳಿಗೆ ಒಂದು ಆಶೀರ್ವಾದ ಮಾಡ್ತಾ ಇದ್ದಾರೆ ಅಂತ ಹೇಳ್ಬೋದು. ಇವ್ರ ಇವ್ರ ಕಡೆ ಬರುವಂತ ಭಕ್ತರು ಯಾವ ರೀತಿ ಅಂತಂದ್ರೆ ಒಂದು ಕುಡಿದ ಅಮಲಿನಲ್ಲಿ ಬರ್ತಕ್ಕಂತ ಎಲ್ಲಾ ಭಕ್ತರು ಅಂತ ಹೇಳ್ಬೋದು. ಒಂದು ಓಸಿ ಮಟಕ ದಂಧೆಯನ್ನ ಕೂಡ ಏನೋ ಇವರು ಅಂಕಿಯನ್ನ ಕೊಡ್ತಾರೆ, ಮತ್ತೆ ಜೊತೆಗೆ ನಮ್ಮ ಬಾಬಾ ಅವರು ನಮ್ಗೆ ಅಂಕಿ ಕೊಟ್ರೆ ಅದು ಹಾಗೆ ಆಗುತ್ತೆ ಅಂತ ಹೇಳಿ ಮಟಕ ದಂಧೆ ದಂಡಿಗೆ ಎತ್ತಿದ ಒಂದು ಸ್ವಾಮೀಜಿ ಅಂತ ಹೇಳಿ ಈಗಾಗಲೇ ಅಲ್ಲಿ ಗ್ರಾಮಸ್ಥರು ಕೂಡ ಹೇಳ್ತಾ ಇರ್ತಕ್ಕಂಥದ್ದು. ಏನೋ ಆ ಮಠದಲ್ಲಿ ಕೂಡ ಏನೋ ಒಂದು ಮಹಿಳೆಯರ ಜೊತೆಗೆ ಅಸಭ್ಯ ವರ್ತನೆಯನ್ನ ಕೂಡ ಈಗಾಗಲೇ ಸ್ವಾಮೀಜಿಗಳು ಕೂಡ ಅಲ್ಲಿ ಮಾಡ್ತಿದ್ರು ಅಂತ ಹೇಳಿ ಅಲ್ಲಿ ಗ್ರಾಮದ ಸ್ವ ಮುಖಂಡರು ಕೂಡ ಈಗಾಗಲೇ ಹೇಳ್ತಾ ಇದ್ದಾರೆ. ಈಗ ಸದ್ಯ ಏನಂತಂದ್ರೆ ಆ ಗ್ರಾಮದಲ್ಲಿ ಇದೆಲ್ಲವನ್ನು ಒಂದು ಗ್ರಾಮಸ್ಥರ ಬಗ್ಗೆ ತಿಳಿಸಿದಾಗ, ಒಂದು ಪೊಲೀಸರು ವಿಚಾರಣೆಗೆ ಹೋದ ಸಂದರ್ಭದಲ್ಲಿ ಆ ಗ್ರಾಮಸ್ಥರಿಗೆ ತಿಳಿಸಿದಾಗ ಈಗ ಸದ್ಯ ಏನಂತಂದ್ರೆ ಆ ಗ್ರಾಮದ ಒಂದು ಮುಖಂಡರು ಏನಂತ ಇದ್ದಾರೆ ಅಂತ ಸ್ವಾಮೀಜಿ ಅವರನ್ನ ಗಲ್ಲಿಗೇರಿಸಬೇಕು ಅಂತ ಸ್ವಾಮೀಜಿಯನ್ನ ಸ್ವಿಚ್ ಔಟ್ ಮಾಡ್ಬೇಕು ಅಂತ ಹೇಳಿ ಈಗಾಗಲೇ ಒಂದು ಗ್ರಾಮದ ಮುಖಂಡರು ಕೂಡ ಒಂದು ಹೇಳ್ತಾ ಇರ್ತಕ್ಕಂಥದ್ದು. ಮತ್ತೆ ಇದೆಲ್ಲವನ್ನು ಗಮನಿಸಬೇಕಾದ್ರೆ ಒಂದು ಕಾನೂನು ರೀತಿಯಾಗಿ ಇವರ ಮೇಲೆ ಒಂದು ಸೂಕ್ತ ಕಾನೂನು ರೀತಿಯಲ್ಲಿ ಕಠಿಣ ಶಿಕ್ಷೆ ಆಗ್ಬೇಕಂತ ಹೇಳಿ ಒಂದ್ ರೀತಿ ಸರ್ಕಾರಕ್ಕೆ ಈಗಾಗಲೇ ಒಂದು ಒಂದು ಗ್ರಾಮದ ಮುಖಂಡರು ಕೂಡ ಒಂದು ಪ್ರತಿಭಟನೆ ಮುಖಾಂತರ ನಾವು ಒಂದು ಬೆಳಗಾವಿ ಎಸ್ ಪಿ ಆಫೀಸ್ಗೆ ಒಂದು ಮನವಿಯನ್ನ ಕೊಡ್ತೀವಿ ಅಂತ ಹೇಳಿ ಈಗಾಗಲೇ ಒಬ್ರು ಅಲ್ಲಿ ಮುಖಂಡರು ಕೂಡ ಈಗ ಮುಂದಾಗ್ತಾ ಇರ್ತ ಅಂತ ಅಂತ ಹೇಳ್ಬೋದು ಮಧು.
ಶ್ರೀಧರ್, ಮತ್ತೊಂದ್ ಕಡೆ ನಾವು ದೃಶ್ಯಾವಳಿಗಳಲ್ಲಿ ಗಮನಿಸ್ತಾ ಇದ್ದೀವಿ, ಮಠದೊಳಗಡೆ ಮಚ್ಚು ಲಾಂಗ್ಗಳು, ಮಾರಕಾಸ್ತ್ರಗಳೆಲ್ಲವೂ ಕೂಡ ಪತ್ತೆಯಾಗಿದೆಯಲ್ಲ, ಇದೇನಿದು ಅಂತ?
ಖಂಡಿತ ಮಧು, ಏನಂತಂದ್ರೆ ಇವನು ಸ್ವಾಮೀಜಿನೇ ಅಲ್ಲ, ಏನೋ ಒಂಥರ ಒಂದು ಗುಂಡ ಅಂತ ಹೇಳಿ ಒಂದು ಹೆಸರು ಇವನ್ಗೆ ಇದೆ ಅಂತ ಹೇಳ್ಬೋದು. ಯಾಕಂತಂದ್ರೆ ಹಿಂದೂ ಕೂಡ ಗುಂಡ ರೌಡಿ ಗಳನ್ನ ಇಟ್ಟುಕೊಂಡು ಇವನು ದಂಧೆಯನ್ನ ಮಾಡ್ತಿದ್ದ ಅಂತ ಹೇಳಿ ಒಂದ್ ಕಡೆ ಗೊತ್ತಾಗ್ತಾ ಇದೆ. ಮತ್ತೆ ಜೊತೆಗೆ ಏನೋ ಇವನು ಕಬ್ಜಾ ಪ್ರಕರಣಗಳಲ್ಲಿ ಕೂಡ ಒಂದು ಹಣವನ್ನ ಬೇಡಿಕೆ ಇಟ್ಟು ಕಬ್ಜಾವನ್ನ ಮಾಡ್ತಿದ್ದ. ಮತ್ತೆ ಜೊತೆಗೆ ಈಗ ಏನು ಕೇಳಲು ಬಂದವರ ಮೇಲೆ ದಬ್ಬಾಣಿಕೆಯನ್ನ ಕೂಡ ಮಾಡ್ತಿದ್ದ, ಏನು ಬಾಡಿ ಬಿಲ್ಡರ್ಗಳನ್ನು ಇಟ್ಕೊಂಡು ಅವರಿಗೆ ದಬ್ಬಾಣಿಕೆಯನ್ನ ಕೂಡ ಮಾಡ್ತಿದ್ದ ಅಂತ ಹೇಳಿ ಈಗಾಗ್ಲೇ ಅಲ್ಲಿ ಕೂಡ ಏನೋ ಒಂದು ಮಠದಲ್ಲಿ ಮಠಕ್ಕೆ ಹೋಗಿ ನೋಡಿದ ಎಲ್ಲವನ್ನ ಗಮನಿಸಿದಾಗ ಅಲ್ಲಿ ಮಚ್ಚು ಲಾಂಗುಗಳು ಮತ್ತೆ ಇನ್ನಿತರ ಚಟುವಟಿಕೆಗಳು ಕೂಡ ಕಂಡು ಬಂದಿರತಕ್ಕಂಥದ್ದು ಅಂತ ಹೇಳ್ಬೋದು. ಈ ಎಲ್ಲವನ್ನು ಗಮನಿಸಿ ನೋಡ್ಬೇಕಾದ್ರೆ ಇವನು ಒಂದು ಸ್ವಾಮೀಜಿನೇ ಅಲ್ಲ, ಏನೋ ಒಂದು ಸ್ವಾಮೀಜಿ ಅವತಾರದಲ್ಲಿ ಇರುವ ಬ್ರಹ್ಮ ರಾಕ್ಷಸ ಅಂತ ಹೇಳಿ ಆ ಒಂದು ಗ್ರಾಮದ ಜನರು ಕೂಡ ಹೇಳ್ತಾ ಇದ್ದಾರೆ. ಬೆಳಗಾವಿ ಜಿಲ್ಲೆದ ಜನರು ಕೂಡ ಒಂದು ಬೆಚ್ಚಿ ಬೀಳುವ ಸಂಗತಿ ಅಂತ ಅಂದ್ರೆ ಇದೆ ಅಂತ ಹೇಳ್ಬೋದು ಮಧು.
ಎಸ್, thank you Sridhar ನಿಮ್ಮೆಲ್ಲ ಮಾಹಿತಿಗಾಗಿ.
ಘಟನೆ ಭಾಳ ನಡೆದೈತಿ. ಮತ್ತು ಈಗಾಗಲೇ ಎರಡು ಸಾವಿರದ ಇಪ್ಪತ್ತೊಂದರ ನಮ್ಮ ಮೂರು ಜನ ಎಲ್ಲ ಬಂದು ಇವನ ಮೇಲೆ ನಾವು ಯಾಕೆ ಹಿಂಗೆ ಕೇಳೋಣ, ನಮ್ಮ ಮೇಲೆ ಒಂದು ಹಂಗೆ ಹಿಂಗೆ ಮಾಡ್ಯಾನ, ನಮ್ಮ ಮೂರು ಜನ ಎಲ್ಲ ಬಂದು ಇವ್ನು ಹೊಡಿದ ಬಡಿದವಿ ಮಾಡ್ರಿ ಭೀ ಅವ್ನು ಚಾಲಿ ಬಿಟ್ಟಿಲ್ಲ ಇವ. ಮತ್ತು ಇಲ್ಲಿ ನಮ್ಮ ಊರಾಗ ರಾಮ ಮಂದಿರ ಅಂತ ಹೇಳ್ತಾನೆ, ಇಲ್ಲಿ ಹಿಂಗೆ ನೋಡ್ತಾನೋ. ಚಿಕ್ಕೋಡಿ ತಾಲೂಕಾಗ ಹೆಂಜನಟ್ಯಾಗ ಹೋಗಿ ಅಲ್ಲಿ ಕೃಷ್ಣ ಮಠ ಅಂತ ಹೇಳಿ ಕಟ್ತಾನು. ಈ ಸ್ವಾಮೀಂದ್ರ ನಮ್ಮ ಊರಿಗೆ ಭಾಳ ಕೆಟ್ಟ ಹೆಸರು ಬರತೈತಿ. ಮತ್ತು ಇವನು ಯಾವುದೇ ಕಾರಣಕ್ಕೂ ಈ ಥರ ಸರ್ಕಾರದವರಾಗಲಿ ಅಥವಾ ಈ ಸ್ತ ತಾಲೂಕು ಆಡಳಿತ ಇದನ್ನು ತೆರವುಗೊಳಿಸ್ಬೇಕು. ಮತ್ತು ಈ ಸ್ವಾಮಿನ ಇಲ್ಲಿ ಹೊಳ್ಳಿ ಬರಬಾರ್ದಂಗೆ ಮಾಡಬೇಕು. ಇರ್ದಿಲ್ಲ ಅಂದ್ರೆ ನಾವು ಇದ್ರ ಬದಲಿ ಉಗ್ರವಾದ ಹೋರಾಟ ಮಾಡೋಕೆ ತಯಾರಿದೆವು ಗ್ರಾಮಸ್ಥರೆಲ್ಲರೂ.
ಇಲ್ಲಿ ಸ್ಥಳೀಯರೇನು ಭಕ್ತರು ಬರ್ತಾರೋ ಬೇರೆ ಕಡೆ?
ಸ್ಥಳೀಯರು ಯಾರೂ ಬರಂಗಿಲ್ಲ ರೀ. ಮಹಾರಾಷ್ಟ್ರದಿಂದ ಓ ಸಿ ನಂಬರ್ ಹೇಳುದ, ಮಟ್ಕ ಹೇಳುದ, ರಾತ್ರಿ ಚಟುವಟಿಕೆ ಎಲ್ಲ ಇಲ್ಲಿ ಮಾಡ್ತಾನೋ, ಹಗಲಿ ಎಲ್ಲ ಸ್ತಂಭ ಸ್ತಬ್ಧ ಇರ್ತೈತಿ ಇಲ್ಲಿ, ಮತ್ತು ಎಲ್ಲ ಸ್ತಬ್ಧ ಇರ್ತೈತಿ.
ಮತ್ತೆ ಹೆಣ್ಮಕ್ಳು ಇರ್ತಾರಲ್ರಿ, ಮಠದ ಹೆಣ್ಮಕ್ಳು ಇರ್ತಾರೆ. ಏ ಇಲ್ಲಿ ಯಾರು ಬರ್ತಾರಲ್ಲ ಅವ್ರು.
ಮತ್ತು ನಮ್ಮ ನಮ್ಮ ಊರ ಮಂದಿ ಅಂತೂ ಇಲ್ಲಿ ಯಾರೂ ಬರಂಗಿಲ್ಲ. ಹೊರ ಸ್ಥಳದಿಂದ ಮಂದಿನ ಬಂದು ಆ ಮಂದಿಗೆ ಏನಾರು ಒಂದು ಹುಚ್ಚು ಇದನ್ನ ಹೇಳಿ ದುರುಪಯೋಗ, ಮಂದಿನ ಮುಗ್ಧ ಮನುಷ್ಯನ ಮೇಲೆಲ್ಲ ದುರುಪಯೋಗ ತೊಗೊಂಡು ಭಾಳ ಅಹಿತಕರ ಘಟನೆ ಮಾಡಿ ನಮ್ಮ ಊರಿಗೆ ಕೆಟ್ಟ ಹೆಸರು ತರತನು. ನಾವೆಲ್ಲ ಗ್ರಾಮಸ್ಥರು ಕೂಡಿ ಇದನ್ನ ಇನ್ನು ಮುಂದಿನ ಕ್ರಮ ಕೈಗೊಳ್ಳಕ್ಕೆ ಕ- ಸರ್ಕಾರದವ್ರ ಕ್ರಮ ಕೈಗೊಳ್ಳೋದಿಲ್ಲ ಅಂದ್ರೆ ನಾವೆಲ್ಲ ಉಗ್ರವಾದ ಹೋರಾಟ ಮಾಡಕ್ಕೆ ಗ್ರಾಮಸ್ಥರೆಲ್ಲರೂ ರೆಡಿದೆವು.
ಇಲ್ಲಿ ಜನ ಎಲ್ಲ ಬರೀ ರಾತ್ರಿನೇ ಬರ್ತಾರೆ ಇಲ್ಲಿ?
ಎಲ್ಲ ಮ ಜನ ಇಲ್ಲಿ ರಾತ್ರಿನೇ ಬರ್ತಾರೆ, ಹಗಲಿ ಯಾರೂ ಇರೋದಿಲ್ಲ. ಅದು ನಮ್ಮ ಊರವ್ರೆಲ್ಲ ಮಹಾರಾಷ್ಟ್ರ ಬೇರೆಯವ್ರವ್ರಿಗೆ ಏನೇನು ಹೇಳಿ ಕರ್ಸ್ಕೊಂಡ ಒಸಿ ಆಡೋದ, ಅದು ನಂಬರ್ ಹೇಳ್ತೀನಿ.